ಹುಡುಗಿ ಎಂದು ಯಾರನ್ನು ಕರೆಯುತ್ತಾರೆ? ಚಿನ್ನದ ಹುಡುಗಿ ಎಂದು ಯಾರನ್ನು ಕರೆಯುತ್ತಾರೆ? Right answer PT Usha. PT Usha is right answer. Swami Vivekananda ಗ್ರೂಪ್ಗೆ 10 ಅಂಕ.
ಸರ್, ಅಂಕ ಬರೀರಿ ಅಲ್ಲಿ.
ನೆಕ್ಸ್ಟ್ ಪ್ರಶ್ನೆ ಸುಭಾಷ್ ಚಂದ್ರ ಬೋಸ್ ಗ್ರೂಪ್ಗೆ. ಕ್ರಿಕೆಟ್ ದೇವರು ಎಂದು ಯಾರನ್ನು ಕರೆಯುತ್ತಾರೆ? ಕ್ರಿಕೆಟ್ ದೇವರು ಎಂದು ಯಾರನ್ನು ಕರೆಯುತ್ತಾರೆ? Right answer Sachin Tendulkar. ಮೂರನೇ ತಂಡಕ್ಕೆ, ಭಗತ್ ಸಿಂಗ್ ತಂಡಕ್ಕೆ. ಖೋ ಖೋ ಆಟದಲ್ಲಿ ಆಡುವ ಆಟಗಾರರ ಸಂಖ್ಯೆ ಎಷ್ಟು? ಒಂಬತ್ತು ಜನ ಸರಿಯಾದ ಉತ್ತರ. ರಾಣಿ ಚೆನ್ನಮ್ಮ ತಂಡಕ್ಕೆ. ಕ್ರಿಕೆಟ್ ಆಟದಲ್ಲಿರುವ ಆಟಗಾರರ ಸಂಖ್ಯೆ ಎಷ್ಟು? ಕ್ರಿಕೆಟ್ ಆಟದಲ್ಲಿ.